ಬಂದುಲೆ ಪೂಜ್ಯ ಒಡಿಯೂರು ಸ್ವಾಮೀಜಿಲಿನ ಉಪಸ್ಥಿತಿ ನಡಪುನಂಚಿನ ಈ ಕಾರ್ಯಕ್ರಮ. ಒಡಿಯೂರು ಸ್ವಾಮೀಜಿಲು ಪಟ್ಲ ಮಹಾಬಲ್ ಶೆಟ್ರಿಡ patala Satish ಶೆಟ್ರಿನ ಆ ಬಾಲೆ ಕೊಡಿಪುದ ಪೊರ್ಲುನು ತೂದು ಬಲಕೆಡು ಎಂಚ ನೆಗೆಪರೆ ಉಂಡು ಪನ್ಪಿನೇನು ಆರು patala Satish ಶೆಟ್ರಿನ ಬಾಲ್ಯಡೆ ಪಂತಿನಾರ್. ಅರ್ನ ಆಶೀರ್ವಾದ ಎಂಕಲ್ನ ಟ್ರಸ್ಟಿಗೆ ಸದಾ ಉಂಡು. ಅರ್ನ ಆಶೀರ್ವಚನದ ನುಡಿಕೆ ಎಂಕುಲು ಕಾತೊಂದುಲ್ಲ.
ಕಾಷಾಯವಸ್ತ್ರಂ ಕರದಂಡಧಾರಿಣಂ ಕಮಂಡಲಂ ಪದ್ಮಕರಯನ ಶಂಖಂ ಚಕ್ರಂ ಗದಾ ಭೂಷಿತಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಪ್ರೀತಿದ ಭಗವದ್ಭಕ್ತರೇ, ಒರಿ ಬಿಗ್ ಬಾಸ್ ಬರಿಯರ ಉಂಡು, ಒರಿ ಬಿಗ್ ಬಾಸ್ ನಮ್ಮೊಟ್ಟಿಗೆ ತಿರುಗೊಂದುಲೇರು ಮುಲ್ಪ ಸತೀಶ್ ಪಟ್ಲನಿ ಯಾನೆ ಬಿಗ್ ಬಾಸ್ ಮನೆಯರೇ ಯಕ್ಷಲೋಕದ ಬಿಗ್ ಬಿಗ್ ಬಾಸ್ ಅಂದು ಖಂಡಿತ ಐಕ್ ಒಪ್ಪುಂಡು ಒಂದು ಹಿಂಗೆ ತೋಜುಂಡು. ಒಂಜಾತೆ ಒಂಜಿ ಕಲಾವಿದನ ಮನಸ್ಸು ಎಂಚೊಂಡು, ಒಂಜಾತ್ ಸಮಾಜದ ಕಟ್ಟ ಕಡೆ ವ್ಯಕ್ತಿ ಎಂದುಲ್ಲೇರ್ತ ಅಕ್ಲೆಗಳ ಒಂಜಾತ ಉಪಕಾರ ಪುಣ ಒಂಜಿ ಮನಸ್ಸು ಉಂಡತ ಅವು ಬಾರಿ ಒಪ್ಪಿಗೆದ ವಿಚಾರ ಅಂದ್ ಎನ್ ತೆರಿಯೊಂಬೆ. ಕಲಾವಿದರಿಗೆ ಮಾತ್ರೆಗಳ ಅಂಚಿನ ಮನಸ್ಸು ಬರಂದು ಯಾನು ಕಲಾವಿದಾಂಡ ಯಾರಂದ ಏನ ಪಿರವಡು ಬಂಗದ ಕಲಾವಿದರಿಗೆ ಅಂದಾಲಣ ಬೆರಿ ಮುಳ್ಳ ಆವಳ್ಯ ಅಂದ್ ಒಂಜಾತ್ ಮಲ್ಲ ಪ್ರಯತ್ನ ಮನ್ಪುನ ಒಂಜಿ ಕಾರ್ಯೋಡು ಯಶಸ್ವಿ ಆಯ್ನಂಚಿನ ಪಟ್ಲಡು ಪಟ್ಲ ಕಂಡೋಡು ಎಡ್ಡೆ ಬುಳೆದೆ ಪೊಳಿ ಒಂದೊಂಜಿ ಪಾತೆರ ಉಂಡು. ಪಟ್ಲಡು ಮಾತ ಎಂಚ ಅಂದ್ ಕೆಂಡ ಮೂಜಿ ಬುಳೆಲ್ಲ ಒಂಜೇ ಬುಳೆಟೆ ಬರ್ಪುಣಿಗೆ ಅವು ಬಹುಶಃ ಈ ಪಟ್ಲ ಗುತ್ತದ ಈ ಬುಳೆ ಬೈದನ ಈ ಯಕ್ಷಲೋಕಡೊಂಜಿ ಬುಳೆ ಬೈದನ ಅಂದ್ ಪಣೆರೆ ನೆನಾತ್ ಸಂತೋಷ ಆವೊಂದು ಉಂಡೆ. ತನ್ಕ ದಾಲಣ್ಣ ಬತ್ತನೇನು ಸಮಾಜ ಕುರ್ದು ದಾಲಣ್ಣ ಮನ್ಪೊಳಿಯ ಅಂತ ಈ ಸತ್ಯದ ಬೇತೆ ಬೇತೆ ಕಂಬಳದ ಬಗ್ಗೆ ಎಟ್ಲ ಒಂಜಾತ್ ನೆನಪುದಿ ಒಂದು ಅಕ್ಲೆಗ್ಲ ಒಂಜಾತ ಸೇವೆ ಬೇತೆ ಬೇತೆ ಭಾಗದ ಬಂಗದ ಕಲಾವಿದರ ನಾಡ್ದು ಬಂಗದ ಕ್ಲೀನ್ ನಾಡ್ದು ಒಂಜಾತಿ ಸಮಾಜಮುಖಿಯಾದ ಸೇವೆ ಮಲ್ಪುನಂಚಿನ ಟ್ರಸ್ಟ್ ಒಂಜಿ ಅಭಿನಂದನೆ ಪಣ್ಯರೆ ನಾನು ಸಂತಸ ಪಡೆಪ ಅಭಿನಂದನೆ ಖಂಡಿತವಾದಲ್ಲ ಪನೋಡು. ಇನ್ನಿತ ಎಡ್ಡೆ ಒಂಜಿ ಸಂದರ್ಭಡು ನಮ್ಮ ಮಾತ ಮುಲ್ಪ ಸೇರೋಂದುಲ್ಲ. ಇನ್ನಿಟ್ಟು ಪಾತ್ರ ನೀಡಿದಲ್ಲ ಅನುಭವ ಪೆರೆ ಹೆಚ್ಚ ತೋಜೊಂದುಂಡು ನಂಗೆ ಮುಲ್ಪ. ಒಂಜಿ ಮೈಟ್ ದಾನಿಗಳು ಮಾತ ತೋಡು ಅಂದಾಂಡ ಪಟ್ಲ ಫೌಂಡೇಶನ್ದ ಈ ಸಂಭ್ರಮಗು ಬರಡು ಏತು ಜನ ದಾನಿಗಳು ಇರಂತ ತೋಳಿ ನಂಗೆ ಮಾತ ಬೇತೆ ಬೇತೆ ರೀತಿಯಲ್ಲಿ ದಾನ ಬುದ್ಧಿದಕ್ಕೆ ತೋಡು ಅಂದಾಂಡ ಈ ಸಂಭ್ರಮಗಳು ಬಲೆ ಎಂದಿ ನೆನಾತ್ ನಮ್ಮ ಪರಡು ಅಂದಾಂಡ yakshagana ಇನ್ಪಿನವು ಒಂಜಿ ರೀತಿದ yakshagana ಎಂದರೆ ಅದೊಂದು ಸಂಸ್ಕೃತಿ ಎಂದು.
ಒಂಜಿ ಸಂಸ್ಕೃತಿ ಐಟ್ ಒಂಜಿ ರೀತಿದ ಬದುಕುಗೊಂಜಿ ಪಾಠ ಉಂಡು ಯಕ್ಷಗಾನದ ಮೂಲಕ. ಯಕ್ಷಗಾನದ ಪ್ರಸಂಗುಡು ಇತ್ತೇನೆ ಪಂಡಿರು ಸಮ್ಮಾನದ ತೊನ್ನಕ್ಲನ ಕೊಂಡದಗುಳು ಯಾರು ಪಂಡ್ಪುನ ಪಾತ್ರೆಡ ಅರ್ಥ ಆದಪ್ಪು ನಂಗೆ ಎಂಚ ಉಂಡು ಅಂತ ಒಂಜಾತ್ ಬೇತೆ ಬೇತೆ ವಿಚಾರಗಳೇನು ತೆರೆಯುಂಡು ದಾಂಡ yakshagana ಒಂಜಿ ಬದುಕುಗೊಂಜಿ ಬೊಲ್ಪು ಕೊರ್ಪುಂಡು ಅಂತ ಖಂಡಿತವಾದಲ್ಲ ಅವು ಸತ್ಯ ಅಂದು ತೆರೆಯೋನುಡು. ನಮ್ಮ ಏನಿತ್ತ ಈ ಕಾಲಘಟ್ಟಡು ನಮ್ಮ ಮಾತ ಉಳ್ಳ ಸಮಾಜನುವರ ತಿರುಗದು ತೂಪುನಂಚಿನ ಅಗತ್ಯತೆಲ್ಲ ಉಂಡು. ಎಂಚ ಉಂಡು ಸಮಾಜ ಅಧಿಕಾರ ದುಡ್ಡು ಪಗೆ ದರ್ಪ ಕೋಪದ ಬಲೊಟು ಲೋಕನು ಗೆಲ್ಪುನವು ಕನತ ಗಂಟು ಪ್ರೀತಿದ ಬಲೊಟಾತೆ ಲೋಕನೇ ಗೆಲ್ತೊ ನೋಡಿ ಇಂತ. ಬಹುಶಃ ಈ ಪ್ರೀತಿದ ಗುಟ್ಟು ಸತೀಶ ಪಟ್ಲಾಡು ಉಂಡು ಒಂದು ಯಾನ್ ತೀರುಂಡು ಅಂಚಾದ ಜಗತ್ತುನು ಗೆಲ್ಲು ನಂಚಿನ ಒಂಜಿ ಗೆಂದು ನಂಚಿನ ಒಂಜಿ ಸಾಮರ್ಥ್ಯ ಉಂಡು ಒಂದು ನಮ್ಮ ತಿರುನೊಳಿ ಮಾತೆಲ್ಲ ಬರ್ಪುಂಡು ಪೋಪುಂಡು. ಅಂಡ ಮಲ್ಪುನ ಕಾರ್ಯದ ಪಿರವುಡು ಸತೀಶ್ ಪನ್ಪುಣ ಎಂಚ ಅಂದ್ಕೆಂಡ ನಡಪಾವುನ ಎವರಿ ಉಳ್ಳೆ ಅವು ನಡಪಾವೇನಿಪಿನ ಒಂಜಿ ಆ ಭಾವನೆ ಅರ್ಪಣಾ ಭಾವನೆ ಉಂಡತ ಐಡ್ದಾದ ಅವು ಯಶಸ್ಸಾಯರೆ ಕಾರಣದಾತನ ನಮ್ಮ ತೆರೆ ನೋಡಿ. ಎಡ್ಡೆ ಸಂದರ್ಭಡು ನಮ್ಮ ಮಾತಲ್ಲ ಪಾತೆರೊಂದು ಯಾನ್ ಹೆಚ್ಚಿಗೆ ಸಮಯ ದೆಪ್ಪುಜಿ ಎಂಕ್ಲ ಸಂತೋಷ ಆತನೇನು ಪಟ್ಟುಣೆರೆ ಯಾನ್ ಬೈದೆ ಪಟ್ಲದಕ್ಲೆನ ಪಟ್ಟುಣ ಕರೆಡು ನಮ್ಮ ಮಾತ ಸೇರುಂಡುಂದಾಂಡ ನಿಜವಾಯನ ಅರ್ಥಪೂರ್ಣವಾಯನ ಒಂಜಿ ಕಾರ್ಯ ಅಲ್ಪ ಸಂಭ್ರಮ ಸಂಪನ್ನತೆ ಆಪುಂಡು ಒಂದು ಪಂಡೊಂದು ಕಾಂಡೆಡ್ದು ಕಾರ್ಯಕ್ರಮ ನಡತೊಂದುಂಡು. ಬೇತೆ ಬೇತೆ ರೀತಿಯ ಕಾರ್ಯಕ್ರಮ ಮಂದೊಂದುಲ್ಲೇರು ಪರಂಪರೆದ ವಿಷಯಗಳನ್ನು ಮುಲ್ಪ ಕೊಣತನ ಬಾರಿ ಸಂತೋಷದ ವಿಚಾರ. yakshagana ನೆನಪಿನವು ಒಂಜಿ ಚೌಕಟ್ಟದ ಉಳಾಡಿತ್ತನ ಎಂಚ ಅಂದ್ ಬದುಕಲ ಒಂಜಿ ಚೌಕಟ್ಟದ ಉಳಾಡಿ ಇತ್ತನ ಎಂಚ ಅಂದ್ ರಾಮಾಯಣದ ಉಳಾಡಿ ಒಂಜಿ ಪಾತೆರ ಉಂಡು, ಒಂಜಿ ಲಕ್ಷ್ಮಣ ರೇಖೆ ಎಂದು ಉಂಡು. ಬಹುಶಃ ಈ ಪಟ್ಲ ಫೌಂಡೇಶನ್ ದಕ್ಲ ಆ ಲಕ್ಷ್ಮಣ ರೇಖೆಯನ್ನು ದೀವೊಂದು ಕಾರ್ಯ ಮಲ್ತೊಂದು ಪೇರು ಅಂಚಾದವು ಯಶಸ್ಸಾತನೆ ಎಂದು ಪಂಡು ನಿನ್ನ ಪಾತೆರುವಂತಹಬೆ ಅವಧೂತ ಚಿಂತನ್ ಗುರುದೇವದತ್ತ.